ಹತ್ತು ವರ್ಷದ ಮನೆಗೂ ಸಹಾಯಧನದ ಭಾಗ್ಯ. ಮೆಚ್ಚಲೇಬೇಕು ಕಲ್ಕುಣಿ ಪಿಡಿಓ ಶೌರ್ಯ. ದೂರಿತ್ತರೂ ತಪ್ಪೆನಿಸುತ್ತಿಲ್ಲ ಕಾಂಗ್ರೆಸ್ಸಿಗನ ಕಾರ್ಯ. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ವಸತಿ ರಹಿತರು ಮನೆ ಕಟ್ಟಿಕೊಳ್ಳಲಿ ಅಂತ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ವಿವಿಧ ವಸತಿ ಯೋಜನೆಗಳನ್ನ ಜಾರಿಗೆ ತಂದಿದ್ದು ಸಾಕಷ್ಟು ಹಣಕಾಸಿನ ನೆರವು ನೀಡುತ್ತಿವೆ. ಮನೆ ನಿರ್ಮಾಣಕ್ಕೆ ಹಲವು ನಿಬಂಧನೆಗಳೂ ಇವೆ. ಅಂದರೆ ಮನೆ ನಿರ್ಮಾಣ ಕಾರ್ಯ ಆರಂಭವಾದ ಬಳಿಕ ಹಂತ ಹಂತವಾಗಿ ಫೋಟೋ ತೆಗೆದು ಜಿ ಪಿ ಎಸ್ ಮಾಡಿದ ಬಳಿಕ ನಾಲ್ಕು ಹಂತಗಳಲ್ಲಿ ಹಣ ಬಿಡುಗಡೆಯಾಗುತ್ತೆ. ಈ ಸೌಲಭ್ಯ ಪಡೆಯಲು ಜನತೆ ಚಾತಕ ಪಕ್ಷಿಗಳಂತೆ ಕಾಯ್ತಿದ್ದಾರೆ. ಆದರೆ ಮಳವಳ್ಳಿ ತಾಲೂಕಿನ ಕಲ್ಕುಣಿ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಸೆಂಥಿಲ್ ವಿಶೇಷ ಶೌರ್ಯ ಮೆರೆತಿದ್ದಾರೆ. ಅದೇನು ಅಂದರೆ, ಹತ್ತು ವರ್ಷಗಳ ಹಿಂದೆಯೇ ನಿರ್ಮಾಣ ಆಗಿರುವ ಮನೆಗೆ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಲಿಮಿಟೆಡ್ನ ಯೋಜನೆಯಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಭಾಗ್ಯ ಕಲ್ಪಿಸಿದ್ದಾರೆ. ಪವಾಡ ರೀತಿಯಲ್ಲಿ ಸಹಾಯಧನ ಪಡೆದವರು ಮಳವಳ್ಳಿ ಬ್ಲಾಕ್ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷ ದೇವರಾಜು. ದೇವರಾಜು ಅವರ ಪತ್ನಿ ಮಂಗಳಗೌರಿ ಕಲ್ಕುಣಿಯ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ. ಇವರ ಹೆಸರಿನಲ್ಲೇ ಪಿ ಡಿ ಒ ಮತ್ತು ದೇವರಾಜು ಸೇರಿ ಗೋಲ್ಮಾಲ್ ಮಾಡಿದ್ದಾರೆ. ಈ ಗೋಲ್ಮಾಲ್ ಬಗ್ಗೆ ಪುಟ್ಟೇಗೌಡನ ಕೊಪ್ಪಲಿನ ಪ್ರದೀಪ್ ಕುಮಾರ್ ಹಾಗೂ ಕಲ್ಕುಣಿಯ ಮಹೇಶ್ ಎಂಬುವರು ಗ್ರಾಮೀಣಾಭಿವೃದ್ಧಿ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ, Rajiv Gandhi housing corporation limited ಹಾಗೂ ಲೋಕಾಯುಕ್ತರಿಗೆ ದೂರು ನೀಡಿದ್ದಾರೆ. ದೂರು ಕೊಟ್ಟು ಎರಡು ತಿಂಗಳಾದರೂ ಯಾರೊಬ್ಬರೂ ಕ್ಯಾರೆ ಅನ್ನುತ್ತಿಲ್ಲ. ಇದು congress ಸರ್ಕಾರದ ಪಾರದರ್ಶಕತೆಗೆ ಹಿಡಿದ ಕನ್ನಡಿಯಾಗಿದೆ.
ಸರ್, ಗ್ರ್ಯಾಂಟು ನಮ್ಮ ಕಲ್ಕುಣಿ ಪಂಚಾಯತಿಲಿ ಯಾ ಪಬ್ಲಿಕ್ಕಲ್ಲಿ ಮಾಮೂಲಿ ಗ್ರಾಮೀಣ ಸ ಗ್ರಾಮ ಸಭೆಯಲ್ಲಿ ಮಾಜೂರು ಮಾಡ್ದೇನೆ ಅವರಾಗಿದ್ದವರೇ ಮಾಜೂರು ಮಾಡ್ಕೊಂಡವ್ರೆ ಒಳಗಡೆನೆ.
ಹ್ಮ್
ಆಮೇಲೆ ಹದಿನಾಲ್ಕು ವರ್ಷದಲ್ಲಿ ಆಗಿರೋ ಮನೆಗೆ ಈಗ ಗ್ರ್ಯಾಂಟ್ ದುಡ್ಡು ಸ್ಯಾಂಕ್ಷನ್ ಮಾಡವ್ರೆ. ಅದನ್ನು ಮತ್ತೆ ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟರೆ ಇನ್ನೂ ಏನೂ ಕ್ರಮ ತಗೊಂಡಿಲ್ಲ.
ಸೈಟೇ ಬೇರೆ.
ಮಂಡ್ಯಕ್ಕೂ ಕೊಟ್ಟವು, ಕಲ್ಕುಣಿ ಪಂಚಾಯತಿಗೆ ಕೊಟ್ಟವು, ಅವರು ಬರೀ ಡಾಕ್ಯುಮೆಂಟ್ಸ್ ಕಳಿಸಿದ್ರು.
ಇವಾಗೂ
ಪ ಮತ್ತೆ ಮಳವಳ್ಳಿ ಇ ಒ ಕೊಟ್ಟವು, ಅವರು ಏನೂ ಕ್ರಮ ತಗೊಂಡಿಲ್ಲ.
ಹ್ಮ್
ಪುನಃ ಬೆಂಗಳೂರಿಗೆ ರಾಜ್ಯ ಅಭಿವೃದ್ಧಿ ಅಂತ ಬರುತ್ತೆ, ಅದಕ್ಕೂ ಕೊಟ್ಟವು. ಬೆಂಗಳೂರಲ್ಲಿ ಮೂರು ಮೂರು ಕಡೆ ಆಫೀಸು ಕೊಟ್ಟವು, ಅವರು ಏನೂ ಅಧಿಕಾರಿಗಳು ಯಾರೂ ಕ್ರಮ ತಗೊಂಡಿಲ್ಲ. ಅದರಿಂದ ನಾವು ಬಂದು ಟಿ ವಿ ಅವ್ರ ಮೊರೆ ಹೋಗಿದ್ದೀವಿ ಅಷ್ಟೆ.
ಯಾರು ಸರ್ ಇದೆಲ್ಲ ಇದ್ರ ಹಿಂದೆ ಇರುವಂತ ಸೂತ್ರಧಾರ ಯಾರು ಸರ್?
ಸರ್, ಇದ್ರ ಹಿಂದೆ ಪಿ ಡಿ ಒ ಸೆಂದಿಲ್ ಕುಮಾರ್ ಅಂತ, ಜೊತೆಗೆ ಪ್ರಭಾವಿಯಾಗಿ ಬ್ಲಾಕ್ ಅಧ್ಯಕ್ಷರು ದೇವರಾಜ್ ಅಂತ, ಕೆ ಜೆ ದೇವರಾಜ್, congress ಇವರು.
ಹ್ಮ್ congress ಅವರಾ? congress, ಬ್ಲಾಕ್ congress.
congress ಬಾಕ್ ಬ್ಲಾಕ್ ಅಧ್ಯಕ್ಷರು ಕೆ ಜೆ ದೇವರಾಜ್
ಹಾಂ ಹಾಂ
ಅವರ ಹೆಂಡತಿ ಹೆಸರಲ್ಲಿ ಮಂಗಳಗೌರಿ ಅನ್ನೋರ ಹೆಸರಲ್ಲಿ ಗ್ರ್ಯಾಂಟ್ ಆಗೈತೆ.
ಅವ್ರಿಗೆ ಗ್ರ್ಯಾಂಟ್.
ಹಾಂ ಹಾಂ
ಹದಿನಾಲ್ಕು ವರ್ಷದಲ್ಲಿ ಆಗಿರೋ ಮನೆಗೆ ಮತ್ತೆ ಗ್ರ್ಯಾಂಟ್ ಮಾಡ್ಕೊಂಡು ದುಡ್ಡು ತ ಸ್ಯಾಂಕ್ಷನ್ ಮಾಡ್ಕೊಂಡವ್ರೆ.
ಅವರು ಕಟ್ಟಿರೋ ಮನೆಗೆ ಗ್ರ್ಯಾಂಟ್ ತಗೊಂಡಿದ್ದಾರೆ ಅಂದರೆ ಇದೇನು ಹೊಸದೇನಲ್ಲ ಅವ್ರಿಗೆ.
ಹ್ಮ್
ಯಾಕೆಂದರೆ ಯಾರ್ಯಾರ ಮನೆ ಗ್ರ್ಯಾಂಟ್ ಯಾರ್ಯಾರಿಗೂ ಕೊಡಿಸ್ಬಿಡ್ತಾರೆ ಅವರು, ಅಷ್ಟು ಪ್ರವೀಣರು.
ಹ್ಮ್
ಈಗ ತಗೊಂಡಿದ್ದಾರೆ ಅವರು ಅಂತ ಹೇಳಿದ್ರಲ್ವಾ, ಆ ತಗೊಂಡಿರೋ ಮನೆಯಲ್ಲಿ ಈಗ ಆಲ್ರೆಡಿ ಅವರೇನು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ರಿಸರ್ವೇಷನ್ ಆಗಿದೆ ಅಲ್ಲಿ. ಆ ಯಾವುದೇ ಆ ಹಣ ಅವ್ರ ಮನೇಲಿ ಯಾವುದೂ ಇಲ್ಲ ಅಲ್ಲಿ. ಎಲ್ಲ ಅವ್ರವ್ರ ಕಂಡು ಕಂಡವ್ರ ಮನೆ ಫೋಟೋಗಳೇ ಅವ್ರವ್ರು ತಗೊಂಡೇ ಬಿಲ್ ಮಾಡ್ಕೊಂಡಿರೋದು ಒಂದು. ಎರಡನೇದು, ಇದೇನಾದರೂ ಅಪ್ಪಿತಪ್ಪಿ ಅಲ್ಪ ಸ್ವಲ್ಪ ಉಳ್ಕೊಂಡಿದ್ರೆ ಉದ್ಯೋಗ ಖಾತ್ರಿ ಹಣ ಉಳ್ಕೊಂಡಿರ್ಬೇಕು ಅಷ್ಟೇ. ಅದನ್ನು ಸಂಬಂಧಪಟ್ಟ ಪಿ ಡಿ ಒ ವಿಚಾರಿಸಿದ್ರೆ ಆ ವಯ ನಂದೇ ಅಲ್ಲ ಅನ್ನೋ ಥರದಲ್ಲಿ ಉತ್ತರ ಕೊಡ್ತಾನೆ. ಇದರಲ್ಲಿ ಈ ಫಲಾನುಭವಿಗಿನ ಜಾಸ್ತಿ ಪ್ರಭಾವ ಪಿ ಡಿ ಒದೇ ಇದೆ.
ಹ್ಮ್
ಯಾಕೆಂದರೆ ಪಿ ಡಿ ಒ ಇವನು ಬ್ಲಾಕ್ congress ಅಧ್ಯಕ್ಷ ಆಗಿದ್ದಲ್ಲ, ಆ ಅವಧಿಯಲ್ಲಿ ಇವರು ಎದುರಿಸಿ ಎದುರಿಸಿ ಮಾಡ್ಕೊಂಡಿದ್ದಾನೆ.
ಗ್ರ್ಯಾಂಟ್ ಕೊಟ್ಟಿರೋದೇ ಬೇರೆ, ಅವ್ರದ್ದು ಸೈಟೇ ಬೇರೆ, ಸೈಟು ಅಂತವೇ ಬೇರೆ ಫೋಟೋ ಹೊಡೆದಿರೋದು ಸರ್.
ಹ್ಮ್ ಹ್ಮ್
ಬೇಸ್ಮೆಂಟನೂ ಇಲ್ಲ, ಏನೂ ಇಲ್ಲ. ಅವರದು ಮನೆ ಮನೆ ಗಿಲವೂ ಆಗಿಲ್ಲ, ಯಾವಾಗಲೂ ಆಗಿರೋ ಗ್ರ್ಯಾಂಡ್ ಮನೆಗೆ ಇದಾಗಿರೋದು ಸರ್. ಇವಾಗ ಗಂಟು ಗಿಲವಾಗಿಲ್ಲ ಇನ್ನೂ. ಅಂಥದ್ರಲ್ಲಿ ಗ್ರ್ಯಾಂಟ್ ತಗೊಂಡವ್ರೆ ಸರ್.
ಈಗ ಅವರು ಏನ ಗ್ರ್ಯಾಂಟ್ ತೊಗೊಂಡಿದ್ರಲ್ಲ ನಕಲಿ ಇದು ಮಾಡಿ, ಆ ಜಾಗ ಕಲ್ಕುಣಿಲಿ ಯಾವ ಯಾವ ಅಡ್ರೆಸ್ಸಲ್ಲಿದೆ ಅದು?
ಹಾಂ, ಅದು ಬೇರೆ ಕಡೆ ಇದೆ ಸರ್, ನನಗೆ ಗೊತ್ತು ಸರ್.
ಅದೇ ಅದೇ ಆ ಜಾಗ ಹೆಸರೇನಂತಾರೆ, ಯಾವ ಬೀದಿ, ಏನು ಕತೆ ಅದು?
ಅದು ಅದು ಈಸ್ಪುರ್ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ಸರ್.
ಹಾಂ
ಅದು ಇರೋದು ಮುದಿರ ಮುದಿರ ಮನೆ ಅವರು ಆಪೋಸಿಟ್. ಅದು ಅವರು ಗ್ರ್ಯಾಂಟ್ ಫೋಟೋ ಹೊಡೆದಿರೋದು ಸರ್ ನಿಂತ್ಕೊಂಡು ಖಾಲಿ ಜಾಗಕ್ಕೆ.
ಹಾಂ ಹಾಂ.
ಬೇರೆ ಇವಾಗ ಮನೆ ಇರೋ ಜಾಗಕ್ಕೊಂದು ಹೊಡೆದಿದ್ದಾರೆ, ಖಾಲಿ ಜಾಗಕ್ಕೊಂದು ಹೊಡೆದಿದ್ದಾರೆ. ಒಂದು ಗಿಲವಾಗಿರೋದು ಯಾವುದೋ ಒಂದು ನಕಲಿ ತಕೊಂಡು ಗಿಲವಾಗಿರೋದಕ್ಕೆ ಇದು ಮಾಡಿದ್ದಾರೆ ಸರ್.
ಇನ್ನಾದರೂ ಈ ಸಂಬಂಧ ಕ್ರಮ ಕೈಗೊಳ್ತಾರಾ? ಕಾದು ನೋಡಬೇಕಿದೆ.